BK Hariprasad, Priyank Kharge, Santosh Lad ಇಂಥ ಕೆಲವು ಬೆರಳೆಣಿಕೆ ನಾಯಕರು ಮಾತಾಡ್ತಾ ಇರೋದಕ್ಕೂ ಸಿದ್ದರಾಮಯ್ಯ ಸರ್ಕಾರದ ಕಾರ್ಯವೈಖರಿಗೂ ಏನಾದ್ರೂ ಸಂಬಂಧ ಇದೆಯಾ? RSSಗೆ ನಿರ್ಬಂಧದ ಸಚಿವರಿಂದ ಸಿಎಂರಿಂದಲೇ ಮಾತು ಕೇಳಿ ಬರ್ತಾ ಇರುವಾಗ ಅದ್ರ ಮೆರವಣಿಗೆಗಳಿಗೆ ಎಲ್ಲಿ ಬೇಕು ಅಲ್ಲಿ ಪೊಲೀಸರೇ ಅವಕಾಶವನ್ನ ಕೊಟ್ಟಿದ್ರೆ Karnataka ಸರ್ಕಾರ ಆತ್ಮವಂಚನೆಯನ್ನ ಮಾಡ್ಕೊಳ್ತಾ ಇದೆಯಾ? ಕೋಮುವಾದಿ ಸಂಘಟನೆಯ ಬಗ್ಗೆ ಆತಂಕ ಇರೋದೇ ಹೌದು ಅನ್ನೋದಾದ್ರೆ ಸರ್ಕಾರ ಸುತ್ತೋಲೆಗಳಲ್ಲಿ ಅಷ್ಟೇನೆ ಅಬ್ಬರಿಸಿ ನಿಜವಾಗಿ ಕ್ರಮ ಕೈಗೊಳ್ಳಲಾರದೆ ಇರೋದು ಯಾಕೆ? Karnataka ದಾದ್ಯಂತ ಪ್ರಮುಖ ಬೀದಿಗಳಲ್ಲೇನೆ RSS ಮೆರವಣಿಗೆಗಳು ರಾಜಾರೋಷದಿಂದ ನಡೆಯುವಾಗ ಇತರ ಶಾಂತಿಯುತ ಪ್ರತಿಭಟನಾಕಾರರು ಕೇಸನ್ನ ಎದುರಿಸುವಂತಾದ್ರೆ ಸಿದ್ದರಾಮಯ್ಯ ಸರ್ಕಾರ ನಿಜವಾಗಿಯೂ ಯಾರ ಪರ ಇದೆ? ರೈತರು, ವಿದ್ಯಾರ್ಥಿಗಳು ಮತ್ತೆ ದಲಿತರ ಪ್ರತಿಭಟನೆ ಫ್ರೀಡಂ ಪಾರ್ಕ್ಗೆ ಮಾತ್ರ ಸೀಮಿತವಾಗಿ RSS ಮಾತ್ರ ಲಾಠಿಯನ್ನ ಹಿಡಿದುಕೊಂಡು ತನಗೆ ಬೇಕಾದಾಗ್ಲೆಲ್ಲ ಮೆರವಣಿಗೆ ಮಾಡುತ್ತೆ ಅನ್ನೋದಾದ್ರೆ ಏನಿದ್ರ ಅರ್ಥ? ಕೇಸರಿ ಮೆರವಣಿಗೆಯನ್ನ ನಿಲ್ಲಿಸೋದಕ್ಕಾಗದೇ ಇದ್ರೆ ಅಥವಾ ಅದಕ್ಕೆ ಈಗಾಗಲೇ ಶರಣಾಗ್ಬಿಟ್ಟಿದ್ರೆ ಜಾತ್ಯತೀತತೆಯನ್ನ ಪಾಲಿಸಲಾರದಂತಹ ಸರ್ಕಾರ ತನ್ನದು ಜಾತ್ಯತೀತ ಸರ್ಕಾರ ಅಂತ ಹೇಳ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವ್ರ ಸಂಪುಟದ ಒಂದೆರಡು ಸಚಿವರು, Congress ನ ಒಂದಿಬ್ರು ಹಿರಿಯ ನಾಯಕರು ಮಾತಾಡ್ತಾ ಇರೋದಕ್ಕೂ ಈ ಸರ್ಕಾರ ನಿಜವಾಗಿಯೂ ನಡೆದುಕೊಳ್ತಾ ಇರೋದಕ್ಕೂ ತಾಳೆ ಆಗ್ತಾ ಇದೆಯಾ ಅಥವಾ ಬರೀ ಜನರನ್ನ ಮೂರ್ಖರಾಗಿಸುವಂತಹ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನ ನಿಷೇಧ ಮಾಡುವಂತೆ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಬರೆದಿದ್ದಾರೆ. ಅದರ ಪರಿಶೀಲನೆಯನ್ನ ನಡೆಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಮುಖ್ಯ ಕಾರ್ಯದರ್ಶಿಗೆ ಸಿದ್ದರಾಮಯ್ಯ ಅವರು ಸೂಚಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಪತ್ರ ಹಾಗೆ ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರತಿಕ್ರಿಯೆ Congress ವಲಯದಲ್ಲಿ ಭಾರೀ ಪ್ರಶಂಸೆ ಹಾಗೆ ಚರ್ಚೆ ಕಾರಣ ಆಗಿದೆ. ಆದ್ರೆ ಇದೇ ಹೊತ್ತಿನಲ್ಲಿ ಬೆಂಗಳೂರು ಸೇರಿದ ಹಾಗೆ ರಾಜ್ಯದ ಉದ್ದಗಲಗಳಲ್ಲಿ RSS ಶತಮಾನೋತ್ಸವ ಪಥ ಸಂಚಲನ ಅದರ ಎಲ್ಲ ಅಬ್ಬರಗಳೊಂದಿಗೆ ನಡೀತಾ ಇತ್ತು. ಸಾವಿರಾರು RSS ಸ್ವಯಂ ಸೇವಕರು ಗಣವೇಶವನ್ನ ಧರಿಸಿ ಲಾಠಿಗಳನ್ನ ಹಿಡಿದು ಮುಕ್ತವಾಗಿ ಪೊಲೀಸ್ ರಕ್ಷಣೆಯೊಂದಿಗೆ ರಾಜ್ಯದ ಪ್ರಮುಖ ನಗರಗಳ ಪ್ರಮುಖ ಬೀದಿಗಳಲ್ಲೇನೆ ಮೆರವಣಿಗೆ ನಡೆಸ್ತಾ ಇತ್ತು. ಆಗ್ಲೇ ರಾಜ್ಯ ಸರ್ಕಾರ ಮಾತ್ರ ಕಾಗದದಲ್ಲಿ RSS ನಿಷೇಧದ ಪ್ರಸ್ತಾಪವನ್ನು ಮಾಡಿದ್ದು ಒಂದು ಬೂಟಾಟಿಕೆಯ ಹಾಗೆ ಕಾಣಿಸ್ತು. ಎಲ್ಲಿ RSS ಚಟುವಟಿಕೆ ಅವಕಾಶ ಇರಕೂಡ್ದು ಅಂತ ಪ್ರಸ್ತಾಪ ಮಾಡಲಾಗಿತ್ತು ಅವೇ ಸಾರ್ವಜನಿಕ ಸ್ಥಳಗಳನ್ನ RSS ರವಿವಾರ ಅತಿಕ್ರಮಿಸಿಕೊಂಡಿತ್ತು. ಈ ವಿರೋಧಾಭಾಸ Karnataka ದಲ್ಲಿ ಕೋಮುವಾದವನ್ನ ಎದುರಿಸಲಾರದಂತಹ Congress ಸರ್ಕಾರದ ರೀತಿಯನ್ನ ಮತ್ತೊಮ್ಮೆ ತೋರಿಸಿದೆ. RSS ವಿರುದ್ಧದ ಅದರ ಮಾತೇನಿದ್ರು ಕಾಗದದ ಮೇಲಿನ ಅಬ್ಬರ ಆಗಿ ಕ್ರಮ ಕೈಗೊಳ್ಳುವಲ್ಲಿ ಮಾತ್ರ ಠುಸ್ ಪಟಾಕಿ ಆಗಿರುತ್ತೆ ಅನ್ನೋದು ಈಗ ಮತ್ತೊಮ್ಮೆ ಸ್ಪಷ್ಟ ಆಗಿದೆ.
Congress ಸರ್ಕಾರಕ್ಕೆ ತನ್ನ ಅಧಿಕಾರದ ನೆಲೆಯನ್ನು ಭದ್ರಪಡಿಸಿಕೊಳ್ಳೋದಷ್ಟೇ ಬೇಕಾಗಿದೆ. ಅದಕ್ಕಾಗಿ ಸ್ವತಃ ತಾನೇ ವಿರೋಧಿಸುವಂತಹ ಶಕ್ತಿಗಳಿಗೂ ಕೂಡ ಅವಕಾಶ ನೀಡುವಂತಹ ಅನಿವಾರ್ಯತೆಯನ್ನ ಅದು ಎದುರಿಸ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಯನ್ನ ನಿಷೇಧ ಮಾಡಬೇಕು ಅನ್ನುವಂಥ ಮನವಿಯನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳೋದಿಕ್ಕೆ ಸಿದ್ದರಾಮಯ್ಯ ಅವರು ಸೂಚಿಸಿರೋದು ಮೆಚ್ಚುವಂಥದ್ದೇ ಆಗಿದ್ರು ಕೂಡ ಅದು ಸ್ವತಃ ಪೊಳ್ಳು ಸೂಚನೆ ಮಾತ್ರನೇ ಆಗಿದೆ ಅನ್ನೋದು ನಿಜ ಆಯ್ತು. ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅಕ್ಟೋಬರ್ 4ರಂದು ಬರೆದಂಥ ತಮ್ಮ ಪತ್ರದಲ್ಲಿ ಬಲವಾದ ವಾದವನ್ನ ಮಂಡಿಸಿದ್ರು. ಶಾಲೆಗಳು ಮತ್ತೆ ಸಾರ್ವಜನಿಕ ಮೈದಾನಗಳಲ್ಲಿ RSS ಶಾಖೆಗಳನ್ನ ನಡೆಸೋದು ಮಕ್ಕಳು ಮತ್ತೆ ಯುವಕರಲ್ಲಿ ಭಾರತದ ಏಕತೆ ಮತ್ತೆ ಜಾತ್ಯತೀತ ಚೌಕಟ್ಟಿಗೆ ವಿರುದ್ಧವಾದಂತಹ ನಕಾರಾತ್ಮಕ ವಿಚಾರಗಳನ್ನ ಹುಟ್ಟುಹಾಕತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು. ಪೊಲೀಸ್ ಅನುಮತಿಯನ್ನ ಪಡೆಯದೆ ದೊಣ್ಣೆಗಳನ್ನ ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸೋ ಮೂಲಕ ಮಕ್ಕಳು ಹಾಗೆ ಯುವ ಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರ್ಲಾಗತ್ತೆ. ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಮತ್ತೆ ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೆ ಸರ್ಕಾರದ ಅನುದಾನಿತ ಶಾಲೆಗಳು ಮತ್ತೆ ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದ ಹಾಗೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ ಶಾಖೆಗಳು ಸಾಂಘಿಕ ಅಥವಾ ಬೈಠಕ್ ಹೆಸರಿನಲ್ಲಿ RSS ನಡೆಸುವಂತ ಎಲ್ಲಾ ಬಗೆಯ ಚಟುವಟಿಕೆಗಳಿಗೆ ನಿಷೇಧವನ್ನ ಹೇರಬೇಕು ಅಂತ ಒತ್ತಾಯ ಮಾಡಿದ್ರು. ವಿಭಜಕ ಶಕ್ತಿಗಳನ್ನ ನಿಗ್ರಹಿಸೋದಿಕ್ಕೆ ಮತ್ತೆ ಜಾತ್ಯತೀತ ಮೌಲ್ಯಗಳನ್ನ ಎತ್ತಿ ಹಿಡಿಯೋದಿಕ್ಕೆ ಸಂವಿಧಾನ ಅಧಿಕಾರವನ್ನ ನೀಡುತ್ತೆ ಅಂತ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ತಕ್ಷಣನೇ ಕ್ರಮವನ್ನ ಕೈಗೊಳ್ಳುವಂತೆ ನಿರ್ದೇಶನ ಕೂಡ ನೀಡಿದ್ರು. ರಾಜಕೀಯವಾಗಿ ಇದು Congress ತಂತ್ರ ಆಗಿದೆ. ಇದು ಅದರ ಪ್ರಮುಖ ಎದುರಾಳಿ BJP ಯ ಪೋಷಕ ಸಂಘಟನೆ ವಿರುದ್ಧದ Congress ನ ಸ್ಪಷ್ಟ ಸೈದ್ಧಾಂತಿಕ ನಿಲುವನ್ನ ಸೂಚಿಸುತ್ತೆ. ಈ ದೇಶದ ಸಂವಿಧಾನದ ಪರವಾದ ಜಾತ್ಯತೀತ ನಿಲುವಿನ ಬಹುತ್ವವನ್ನು ಪ್ರತಿಪಾದಿಸುವಂತಹ ಸರ್ಕಾರ ಮಾಡಲೇಬೇಕಾದಂತಹ ಕೆಲಸವಾಗಿದೆ ಇದು. ಜೊತೆಗೆ ಪಕ್ಷದ ಪ್ರಮುಖ ಮತದಾರರಾದ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಮತ್ತೆ ಎಲ್ಲಾ ಜಾತ್ಯತೀತರ ಪರವಾಗಿ ಸರ್ಕಾರ ನಿಂತಿದೆ ಅಂತ ಈ ಮೂಲಕ ಬಿಂಬಿಸ್ಕೊಳ್ಬಹುದು. ಮೇಲ್ನೋಟಕ್ಕೆ ಇದೊಂದು ದಿಟ್ಟ ನಡೆ, ಆದ್ರೆ ವಾಸ್ತವ ಆಗಿದೆಯಾ? RSS ರಾಜ್ಯಾದ್ಯಂತ ತನ್ನ ಅಸಾಧಾರಣ ಶಕ್ತಿಯನ್ನ ತೋರಿಸ್ತಾ ಇದ್ದಾಗಲೇ ಸಿಎಂ ಅವರ ಈ ಸೂಚನೆ ಹೋಯ್ತು. ಅದು ಮೆರವಣಿಗೆಗಳು ಈಗಾಗಲೇ ನಡೀತಾ ಇರುವಾಗ ಹೊರಬಿದ್ದಂತಹ ಒಂದು ಪ್ರತಿಕ್ರಿಯಾತ್ಮಕ ಸೂಚನೆ ಮಾತ್ರನೇ ಆಗಿತ್ತು. ಸರ್ಕಾರ ಏನಾದ್ರೂ ಗಂಭೀರವಾಗಿದ್ರೆ ಸಾರ್ವಜನಿಕ ರಸ್ತೆಗಳಲ್ಲಿ ಈ ಒಂದು ಶತಮಾನೋತ್ಸವ ಮೆರವಣಿಗೆಗಳಿಗೆ ಅನುಮತಿಯನ್ನ ನಿರಾಕರಿಸುವಂತೆ ಎಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ವಾರಗಳ ಹಿಂದೆನೆ ಯಾಕೆ ಸೂಚಿಸ್ಲಿಲ್ಲ? ಯಾಕಂದ್ರೆ RSS ಅನ್ನ ಬೀದಿಗಳಲ್ಲಿ ನೇರವಾಗಿ ಎದುರಿಸುವಂತ ರಾಜಕೀಯ ಇಚ್ಛಾಶಕ್ತಿ ಈ ಸರ್ಕಾರಕ್ಕೆ ಇದ್ದಾಗಿಲ್ಲ. ಅದಕ್ಕೆ ಹೋಲಿಸ್ಕೊಂಡ್ರೆ ಶಾಲೆಗಳಲ್ಲಿ ಚಟುವಟಿಕೆ ನಿಷೇಧ ಮಾಡೋದಕ್ಕೆ ಸೂಚಿಸುವಂತಹ ಕ್ರಮ ಬಹಳ ಸುಲಭದಾಗಿದೆ. ಆ ಮೂಲಕ RSS ವಿರುದ್ಧದ ನಿಲುವನ್ನ ತೋರಿಸ್ಕೊಂಡಂತೆ ಮಾಡ್ತಾನೆ ವಾಸ್ತವದಲ್ಲಿ ಅದರೊಂದಿಗಿನ ಸಂಘರ್ಷವನ್ನ ತಪ್ಪಿಸುವಂತಹ ತಂತ್ರವಾಗಿಯೇ ಇದು ಕಾಣಿಸಿದೆ.
ವರ್ಷಗಳಿಂದ ಈ ಸರ್ಕಾರವು ಸೇರಿದ ಹಾಗೆ ಅಧಿಕಾರದಲ್ಲಿದ್ದಂಥ ಎಲ್ಲರೂ ಭಿನ್ನಾಭಿಪ್ರಾಯವನ್ನು ಹತ್ತಿಕ್ಕೋದಿಕ್ಕೆ ಹೈಕೋರ್ಟ್ ಆದೇಶವನ್ನು ಬಳಸ್ಕೊಂಡಿವೆ. ನ್ಯಾಯಯುತ ಬೆಲೆಗಳಿಗಾಗಿ ಕೇಳುವಂತಹ ರೈತರು, ದೌರ್ಜನ್ಯಗಳ ವಿರುದ್ಧ ಹೋರಾಡುವಂತಹ ದಲಿತ ಸಂಘಟನೆಗಳು, ಶುಲ್ಕ ಹೆಚ್ಚಳ ವಿರೋಧಿಸುವಂತಹ ವಿದ್ಯಾರ್ಥಿಗಳು ಅಥವಾ ಪ್ರವಾಹ ಪರಿಹಾರ ಬಯಸುವಂತಹ ಹಕ್ಕಿ ಪಿಕ್ಕಿ ಸಮುದಾಯ ಸೇರಿದಂತೆ ಪ್ರತಿಭಟನೆಗೆ ಮುಂದಾಗುವಂತಹ ಯಾವುದೇ ಗುಂಪನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನ ಮಿತಿಯಲ್ಲಿ ಕಟ್ಟಿ ಹಾಕಲಾಗತ್ತೆ. ಈ ದ್ವಂದ್ವ ನೀತಿಯು ಕೇವಲ ಸೈದ್ಧಾಂತಿಕ ಪ್ರಶ್ನೆಯಾಗಿ ಉಳಿಯೋದಿಲ್ಲ, ಬದಲಾಗಿ ಸಾಮಾನ್ಯ ಜನರ ಅನುಭವ ಕೂಡ ಆಗಿದೆ. ಮಳೆಯಿಂದಾಗಿ ಮನೆಗಳಿಗೆ ನೀರು ನುಗ್ಗಿದಾಗ ತಮ್ಮ ಅಹವಾಲನ್ನು ಹೇಳ್ಕೊಳ್ಳೋದಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗೋದಕ್ಕೆ ಯತ್ನಿಸಿದಂತ ಹಕ್ಕಿ ಪಿಕ್ಕಿ ಸಮುದಾಯದ ಜನರಿಗೆ ಹೈಕೋರ್ಟ್ ಆದೇಶದ ನೆಪವೊಡ್ಡಿ ಪೊಲೀಸರು ಅನುಮತಿಯನ್ನ ನಿರಾಕರಿಸಿದ್ರು. ಅಷ್ಟೇ ಯಾಕೆ, ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರಿಗೆ ಕೆಲ ದಿನಗಳ ಹಿಂದಷ್ಟೇ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸೋದಕ್ಕೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ. BJP ಸರ್ಕಾರದ ಈ ಹೋರಾಟ ವಿರೋಧಿ ನೀತಿಯನ್ನೇ Congress ಸರ್ಕಾರ ಕೂಡ ಮುಂದುವರಿಸ್ಕೊಂಡು ಬಂದಿರೋದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಹೀಗಿರುವಾಗ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲದ ಸನಾತನವಾದಿ ಮನುವಾದಿ RSSಗೆ ನಗರದ ಬೀದಿ ಬೀದಿಗಳಲ್ಲಿ ರಾಜಾರೋಷವಾಗಿ ಮೆರವಣಿಗೆ ಮಾಡೋದಕ್ಕೆ ಅವಕಾಶ ನೀಡಿದ್ದು ಯಾಕೆ ಅನ್ನೋದು ಎಲ್ಲಾ ಪ್ರಜ್ಞಾವಂತರ ಒಕ್ಕೊರಲ ಪ್ರಶ್ನೆ ಆಗಿದೆ. ಈ ವಿಷಯವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಶ್ನೆ ಎತ್ತಿರುವಂತಹ ವಕೀಲ ವಿನಯ್ ಶ್ರೀನಿವಾಸ್ ಅವರು ಸರ್ಕಾರದ ಇಬ್ಬಗೆ ನೀತಿಯನ್ನ ನೇರವಾಗಿ ಟೀಕೆ ಮಾಡಿದ್ದಾರೆ. ಅವರು ಜನರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಪ್ರತಿಭಟನೆಗಳನ್ನ ನಡೆಸೋದಿಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರನೇ ಅವಕಾಶ ನೀಡುವಂತಹ ರಾಜ್ಯ ಸರ್ಕಾರ RSS ಪಥಸಂಚಲನಕ್ಕೆ ಬೆಂಗಳೂರಿನ ಬಹುತೇಕ ಕಡೆ ಅವಕಾಶವನ್ನ ಮಾಡಿಕೊಟ್ಟಿದೆ. ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ಒಂದು ನಿಯಮ, RSSಗೆ ಇನ್ನೊಂದು ನಿಯಮ ಇದೆಯಾ? ರೈತರು, ಮಹಿಳೆಯರು, ಕಾರ್ಮಿಕರು ಸ್ವತಂತ್ರ ಉದ್ಯಾನವನವನ್ನ ಬಿಟ್ಟು ಬೇರೆ ಕಡೆ ಪ್ರತಿಭಟನೆ ಮಾಡಿದ್ರೆ FIR ಅನ್ನು ದಾಖಲಿಸುವಂತಹ ಪೊಲೀಸ್ ಇಲಾಖೆ RSS ರ್ಯಾಲಿಗೆ ಅವಕಾಶವನ್ನ ನೀಡಿ ಭದ್ರತೆಯನ್ನು ಒದಗಿಸಿದ್ದು ಯಾವ ನ್ಯಾಯ ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಸಿದ್ದರಾಮಯ್ಯ ಅವರ ಸರ್ಕಾರದ ನಡೆಯನ್ನ ಮತ್ತಷ್ಟು ಬೆತ್ತಲಾಗಿಸುತ್ತೆ. ಇದೇ ವಕೀಲರು ಮತ್ತೊಂದು ಗಂಭೀರ ಕಾನೂನಾತ್ಮಕ ಪ್ರಶ್ನೆಯನ್ನ ಎತ್ತಿದ್ದಾರೆ. ಸಂವಿಧಾನದ ಅನುಚ್ಛೇದ 19(1) BR ಪ್ರಕಾರ ಶಸ್ತ್ರಾಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಸಭೆ ಸೇರುವಂತಹ ಹಕ್ಕು ಎಲ್ರಿಗೂ ಇದೆ. ಆದ್ರೆ RSS ನ ಮೆರವಣಿಗೆಯಲ್ಲಿ ಪ್ರತಿಯೊಬ್ಬರು ಕೂಡ ಕೈಯಲ್ಲಿ ಲಾಠಿಯನ್ನ ಹಿಡ್ಕೊಂಡಿದ್ರು. ಅದು ಶಸ್ತ್ರಾಸ್ತ್ರ ಅಲ್ವಾ? ಅಥವಾ ಅದು ಅವರ ವಾಕಿಂಗ್ ಸ್ಟಿಕ್ ಆಗಿದೆಯಾ? ಮೆರವಣಿಗೆ ಮಾಡಿದವರು ಎಲ್ಲರೂ ಕೂಡ ನಡೆಯೋದಕ್ಕೆ ಕಷ್ಟಪಡುವಂತಹ ವೃದ್ಧರ ಅಂತ ಅವರು ವ್ಯಂಗ್ಯವಾಗಿ ಪ್ರಶ್ನೆ ಮಾಡಿದ್ದಾರೆ.
RSS ಮೆರವಣಿಗೆಯಲ್ಲಿ ಇವತ್ತು ಕೈಯಲ್ಲಿ ಒಂದು ಕೋಲು ಇಟ್ಕೊಂಡಿದ್ದಾರೆ. ಅದೇನದು? ಅದು ಲಾಠಿ ಅಲ್ವಾ? ಅದು ಶಸ್ತ್ರಾಸ್ತ್ರ ಅಲ್ವಾ? ಅಥವಾ ಅದು ವಾಕಿಂಗ್ ಸ್ಟಿಕ್ಕ? ಅವ್ರಿಗೇನಾದರೂ ನಡೀಲಿಕ್ಕೆ ಕಷ್ಟ ಆಗ್ತಿದೆಯಾ? ಎಲ್ಲ ಅವರೆಲ್ಲ ತುಂಬ ಮುದುಕರಾಗಿದ್ದಾರೆ, ಅದಕ್ಕೆ ವಾಕಿಂಗ್ ಸ್ಟಿಕ್ ಇಟ್ಕೊಂಡಿದ್ದಾರೆ. ಕಾರ್ಮಿಕರಿಗೆ, ರೈತರಿಗೆ, ಮಹಿಳಾ ಸಂಘಟನೆಗೆ ಇಲ್ಲದೇ ಇರೋ ಪರ್ಮಿಷನ್ನು RSSಗೆ ಯಾಕೆ ಕೊಟ್ರಿ? ಜನಸಾಮಾನ್ಯರಿಗೆ ಒಂದು ರೂಲ್ಸು, ಇವ್ರಿಗೆ ಒಂದು ರೂಲ್ಸಾ? ನೀವು ಸಂವಿಧಾನ ಎತ್ತಿಡಿತೀರಾ ಅಂತ ಹೇಳ್ತೀರಾ. ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು ಅಂತ ಪೊಲೀಸ್ ಆದೇಶ ಇರೋದು ಹಿಂಪಡೀರಿ.
ಯಾವ ಆಧಾರದ ಮೇಲೆ ಗೃಹ ಇಲಾಖೆ ಮತ್ತೆ ಪೊಲೀಸರು ಶಸ್ತ್ರ ಸಹಿತ ಮೆರವಣಿಗೆಗೆ ಅವಕಾಶವನ್ನ ಮಾಡಿಕೊಟ್ರು ಅನ್ನೋದು ಉತ್ತರವಿಲ್ಲದ ಪ್ರಶ್ನೆಯಾಗಿಯೇ ಉಳ್ಕೊಂಡಿದೆ.
ಶೋಷಿತ ಸಮುದಾಯಗಳು ಕೇಳಿದ್ರೆ ಸಂಚಾರಕ್ಕೆ ತೊಂದರೆ, ಸಾರ್ವಜನಿಕರಿಗೆ ಅನಾನುಕೂಲ, ಇಂಥ ನೆಪಗಳನ್ನ ಮುಂದೆ ಮಾಡಿ ಅವರು ಮೆರವಣಿಗೆ ನಡೆಸದಂತೆ ತಡೆಯಲಾಗುತ್ತೆ. ಅವರನ್ನ ಪ್ರತಿಭಟಿಸೋದಕ್ಕೆ ಏನಾದ್ರೂ ಪ್ರಯತ್ನ ಪಟ್ಟರೆ ಪೊಲೀಸ್ ಬಲವನ್ನ ಬಳಸಲಾಗುತ್ತೆ ಮತ್ತೆ FIR ಅನ್ನ ಹಾಕಲಾಗುತ್ತೆ. ಆದ್ರೆ ಅಕ್ಟೋಬರ್ 12ರಂದು RSSಗೆ ಮಾತ್ರನೇ ಎಲ್ಲಾ ನಗರಗಳಲ್ಲಿ ಪ್ರಮುಖ ಬೀದಿಗಳಲ್ಲೇನೆ ಮೆರವಣಿಗೆಗೆ ಅನುಮತಿಯನ್ನ ನೀಡಲಾಯಿತು. ಬೆಂಗಳೂರು ಒಂದರಲ್ಲೇನೆ 100 ಬೇರೆ ಬೇರೆ ಸ್ಥಳಗಳಲ್ಲಿ ಮೆರವಣಿಗೆಗಳು ನಡೆದವು. ಫ್ರೀಡಂ ಪಾರ್ಕ್ ಹೊರಗೆ ಶಾಂತಿಯುತ ಪ್ರತಿಭಟನೆಗಳಿಗೆ ನಿಯಮಿತವಾಗಿ ಅನುಮತಿಯನ್ನ ನಿರಾಕರಿಸುವಂತಹ ಪೊಲೀಸರು ಇಡೀ ನಗರದಾದ್ಯಂತ ಬೃಹತ್ ರಾಜಕೀಯ ರ್ಯಾಲಿಗೆ ಹೇಗೆ ಅವಕಾಶವನ್ನ ನೀಡಿದ್ರು ಅನ್ನೋ ಒಂದು ಪ್ರಶ್ನೆಯನ್ನ ವಕೀಲ ವಿನಯ್ KS ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಎತ್ತಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರದ ದ್ವಂದ್ವ ನಿಲುವು ಸ್ಪಷ್ಟ ಆಗಿದೆ. ಮೂಲಭೂತ ಹಕ್ಕುಗಳಿಗಾಗಿ ಹೋರಾಡುವಂತಹ ಸಾಮಾನ್ಯ ವ್ಯಕ್ತಿಗಳಿಗೆ ಒಂದು ನಿಯಮ, ಮತ್ತೆ ಈ ಕೋಮುವಾದಿ RSSಗಾಗಿ ಇನ್ನೊಂದು ನಿಯಮ ಇದೆ ಅನ್ನೋದು ಬಯಲಾಗಿದೆ. ಈ ರೀತಿ ಕಾನೂನನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಅನ್ವಯಿಸೋದು ಪ್ರಜಾಪ್ರಭುತ್ವ ತತ್ವಗಳಿಗೆ ದ್ರೋಹ ಆಗಿದೆ. ನ್ಯಾಯಕ್ಕಾಗಿ ಕೇಳುವಂತಹ ದಲಿತರ ಕೂಗು ಫ್ರೀಡಂ ಪಾರ್ಕ್ಗೆ ಮಾತ್ರ ಸೀಮಿತ ಆಗಿದ್ರೆ, ಗಣವೇಷಧಾರಿ RSS ಮೆರವಣಿಗೆಗೆ ಪೊಲೀಸ್ ರಕ್ಷಣೆಯಲ್ಲಿ ಅವಕಾಶ ನೀಡುವಾಗ ಜಾತ್ಯತೀತತೆಯನ್ನು ಎತ್ತಿ ಹಿಡಿಯುವಂತಹ ಸರ್ಕಾರದ ನಿಲುವು ಎಲ್ಲಿ ಹೋಯಿತು? ಬದಲಾಗಿ ಈ ಸರ್ಕಾರ ಕೂಡ BJP ಸಂಘ ಪರಿವಾರದ ಬಹುಸಂಖ್ಯಾತ ನಿರೂಪಣೆಗೆ ಮನ್ನಣೆಯನ್ನು ನೀಡಿದಾಗಾಯ್ತಲ್ವಾ? ಸಿದ್ದರಾಮಯ್ಯ ಸರ್ಕಾರದ ವೈಫಲ್ಯ ಈ ಒಂದೇ ದಿನದ ವಿರೋಧಾತ್ಮಕ ಕ್ರಮಗಳಿಗೆ ಸೀಮಿತ ಆಗಿಲ್ಲ. ಇಲ್ಲಿ ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವಂತಹ ಕೋಮುವಾದದ ಹಿನ್ನೆಲೆಯಲ್ಲಿ ಈ ಒಂದು ನಿಷ್ಕ್ರಿಯತೆ ಕಾಣಿಸ್ತಾನೆ ಇದೆ ಮತ್ತಿದು ಈ ಸರ್ಕಾರದ ದುರ್ಬಲತೆಯನ್ನು ತೋರಿಸ್ತಾ ಇದೆ. ಕೋಮು ಪ್ರಚೋದಕರು ಮುಕ್ತವಾಗಿ ಓಡಾಡುವಾಗ ಸಾರ್ವಜನಿಕ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳ ಮೇಲಿನ ನಿಷೇಧದ ಮಾತು ಬರೀ ಒಂದು ಪೊಳ್ಳು ಅಂತ ಅನ್ಸ್ಬಿಡುತ್ತೆ. ದನದ ವ್ಯಾಪಾರಿಯ ಕೊಲೆ ಪ್ರಕರಣದಲ್ಲಿ ಬಂಧಿತ ಬಲಪಂಥೀಯ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ಪ್ರಕರಣವನ್ನೇ ನೋಡಿ, ಆತನಿಗೆ ಸುಲಭವಾಗಿ ಜಾಮೀನು ಸಿಕ್ಬಿಡ್ತು. ಕಾನೂನು ಭಯ ಇಲ್ಲದೇನೆ ಆತನ ಪ್ರಚೋದನಕಾರಿ ಚಟುವಟಿಕೆಗಳು ತಡೆ ಇಲ್ಲದೇನೆ ಈಗಲೂ ಕೂಡ ನಡೀತಾ ಇವೆ. ಅಂಥವ್ರನ್ನ ತಡೆಯೋದಿಕ್ಕೆ ಆಗ್ತಾ ಇಲ್ಲ ಅಂತಂದಾಗ ಸರ್ಕಾರ ಕೋಮುವಾದದ ವಿರುದ್ಧ ಹೋರಾಡ್ತಾ ಇರೋದಾಗಿ ಹೇಗೆ ಹೇಳ್ಕೊಳಕ್ ಸಾಧ್ಯ ಇದೆ? ಕೋಮುವಾದಿ ಗೂಂಡಾಗಳನ್ನ ಅರೆಸ್ಟ್ ಮಾಡಿದ ಕೂಡ್ಲೇನೆ ಅವ್ರಿಗೆ ಜಾಮೀನ್ ಸಿಗುತ್ತೆ ಅನ್ನೋದಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಅವ್ರ ಬಗ್ಗೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವಲ್ಲಿ ಸರ್ಕಾರ ಯಾಕೆ ವಿಫಲ ಆಗ್ತಾ ಇದೆ? ಅವ್ರ ಕೃತ್ಯಗಳಿಂದ ಸಮಾಜದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ನ್ಯಾಯಾಲಯಕ್ಕೆ ತಿಳಿಸೋದು ಯಾಕೆ ಇವರಿಗೆ ಆಗ್ತಾ ಇಲ್ಲ? ಸೂಕ್ತ ಕಾನೂನು ಸೆಕ್ಷನ್ಗಳನ್ನ ಯಾಕೆ ಬಳಸೋದಿಕ್ಕೆ ಆಗ್ತಾ ಇಲ್ಲ? ಅಲ್ಪಸಂಖ್ಯಾತರ ವಿರುದ್ಧ, ಅಂಬೇಡ್ಕರ್ ಮತ್ತೆ ಸಾಂವಿಧಾನಿಕ ಮೌಲ್ಯಗಳ ವಿರುದ್ಧ ಪ್ರತಿದಿನ ವಿಷ ಕಕ್ಕುವಂತ ಲೆಕ್ಕ ಇಲ್ಲದಷ್ಟು ಸಾಮಾಜಿಕ ಮಾಧ್ಯಮ ಖಾತೆಗಳ ವಿರುದ್ಧ ಎಷ್ಟು FIRಗಳು ದಾಖಲಾಗಿದೆ. ಹೀಗಿರುವಾಗ ಅವರು ಶಿಕ್ಷೆಗೊಳಗಾಗೋದಂತೂ ದೂರದ ಮಾತು. ಸರ್ಕಾರಕ್ಕೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಇಷ್ಟ ಇಲ್ಲ ಅಥವಾ ಸರ್ಕಾರ ಅಸಮರ್ಥವಾಗಿದೆ. ಸರ್ಕಾರದ ಈ ದೌರ್ಬಲ್ಯವನ್ನ ತಿಳಿದುಕೊಂಡೇ ಅದೇ ದ್ವೇಷಕೋರರು ಇನ್ನಷ್ಟು ನಿರಾಳವಾಗಿ ತಮ್ಮ ದುಷ್ಟತನವನ್ನು ಮುಂದುವರಿಸ್ತಾರೆ. ಪ್ಯಾಲೆಸ್ತೀನ್ ಪರ ಶಾಂತಿಯುತ ಪ್ರತಿಭಟನೆಗಳ ವಿರುದ್ಧ FIR ದಾಖಲಿಸೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಮುಂದೆ ನೋಡ್ಲಿಲ್ಲ. ಮತ್ತೆ ಅವುಗಳನ್ನ ಕಾನೂನು ಮತ್ತೆ ಸುವ್ಯವಸ್ಥೆಯ ಸಮಸ್ಯೆ ಅಂತ ನೆಪವನ್ನ ಹೂಡುವಂತ ರಾಜ್ಯ ಸರ್ಕಾರ ಇಸ್ರೇಲ್ನೊಂದಿಗೆ ಆರ್ಥಿಕ ಮತ್ತೆ ಕಾರ್ಯತಂತ್ರದ ಸಂಬಂಧಗಳನ್ನ ಉಳಿಸ್ಕೊಳ್ಳುತ್ತೆ. ಇದೆಲ್ಲಾನು ರಾಜಕೀಯ ಅನುಕೂಲತೆಯನ್ನ ಸೂಚಿಸುತ್ತವೆ. ವಿದ್ಯಾರ್ಥಿಗಳು ಮತ್ತೆ ಕಾರ್ಯಕರ್ತರ ಪ್ರತಿಭಟನೆಗಳ ವಿರುದ್ಧ ಕ್ರಮ ಕೈಗೊಳ್ಳೋದು ಬಹಳ ಸುಲಭ. ಅದೇ ಈ ಪ್ರಬಲ ಕೋಮುವಾದಿ ಸಂಘಟನೆಗಳ ವಿಷಯಕ್ಕೆ ಅಂತ ಬಂದಾಗ ಅಥವಾ ರಾಜಕೀಯ ಹಿತಾಸಕ್ತಿಗಳ ಪ್ರಶ್ನೆ ಅಂತ ಬಂದಾಗ ಇವ್ರ ನಿಲುವು ಬೇರೆನೇ ಆಗಿರುತ್ತೆ.
ಸಿದ್ದರಾಮಯ್ಯ ಸರ್ಕಾರದ ದೊಡ್ಡ ವೈಫಲ್ಯ ಏನು ಅಂತ ಅಂದ್ರೆ, ತಾನೇ ಹೇಳ್ಕೊಳ್ಳುವಂತ ಈ ಜಾತ್ಯತೀತ ಮತ್ತೆ ಬಹುತ್ವ ಮೌಲ್ಯಗಳಿಗೆ ಪೂರಕವಾಗಿ ಅಗತ್ಯ ಕಾರ್ಯತಂತ್ರ ಇಲ್ಲದೇ ಇರೋದು. RSS ಶಾಖೆಯನ್ನ ನಿಷೇಧ ಮಾಡೋದು ನಕಾರಾತ್ಮಕ ಕ್ರಮ. ಆದ್ರೆ RSS ಪರಿಣಾಮಕಾರಿಯಾಗಿ ವಶ ಮಾಡಿಕೊಳ್ತಾ ಇರುವಂತಹ ಸೈದ್ಧಾಂತಿಕ ನೆಲೆಗೆ ಪರಿಣಾಮಕಾರಿಯಾಗಿ ಪ್ರತಿ ಹೆಜ್ಜೆಯಾಗಿ Congress ಸರ್ಕಾರ ಏನ್ ಮಾಡ್ತಾ ಇದೆ? ಗಾಂಧಿ, ನೆಹರು, ಅಂಬೇಡ್ಕರ್, ಬಸವಣ್ಣ ಮತ್ತೆ ಕುವೆಂಪು ಅವರ ಆದರ್ಶಗಳನ್ನ ಆಚರಿಸುವಂತಹ ಅಭಿಯಾನಗಳು ಎಲ್ಲಿವೆ ಇವತ್ತು? ಸಂಘ ಪರಿವಾರ ದ್ವೇಷ ಮತ್ತೆ ವಿಭಜನಕಾರಿ ಅಜೆಂಡಾವನ್ನು ಹರಡೋದಿಕ್ಕೆ ಪ್ರತಿದಿನ ಅನ್ನೋ ಹಾಗೆ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇರುವಾಗ ಜಾತ್ಯತೀತ ತತ್ವವನ್ನ, ಬಹುತ್ವವನ್ನ, ಸಹಬಾಳ್ವೆಯನ್ನ ಪ್ರೇರೇಪಿಸುವ ಹಾಗೆ ಸಂವಿಧಾನದ ಆಶಯಗಳನ್ನ ಹೇಳ್ಕೊಡುವಂತಹ ಎಷ್ಟು ಕಾರ್ಯಕ್ರಮಗಳು ಈ ಸರ್ಕಾರದ ವತಿಯಿಂದ ನಡೆದಿವೆ? ಸಾರ್ವಜನಿಕ ಉದ್ಯಾನವನಗಳು ಮತ್ತೆ ಸಮುದಾಯ ಕೇಂದ್ರಗಳಲ್ಲಿ ಮಕ್ಕಳಿಗೆ ಭ್ರಾತೃತ್ವ, ಸಮಾನತೆ ಮತ್ತೆ ನ್ಯಾಯದ ಸಾಂವಿಧಾನಿಕ ಮೌಲ್ಯಗಳನ್ನ ಹೇಳ್ಕೊಡುವಂತಹ ಕೆಲಸವನ್ನಾದ್ರೂ ಈ ಸರ್ಕಾರ ಮಾಡ್ತಾ ಇದೆಯಾ? RSS ಒಂದು ಶತಮಾನಕ್ಕೂ ಹೆಚ್ಚು ಕಾಲ ನಿರಂತರವಾಗಿ ತಳಮಟ್ಟದಲ್ಲಿ ಕೆಲಸ ಮಾಡೋ ಮೂಲಕ ತನಗೆ ಬೇಕಾದ ಬಲವನ್ನ ವ್ಯವಸ್ಥಿತವಾಗಿ ಒಗ್ಗೂಡಿಸ್ಕೊಂಡಿದೆ. ಒಂದು ಸರ್ಕಾರ ಕೂಡ ಅದನ್ನ ಸೋಲ್ಸೋದಿಕ್ ಆಗದ ಮಟ್ಟಕ್ಕೆ ಅದು ಇವತ್ತು ಬೆಳೆದು ನಿಂತಿದೆ. ಬಲವಾದ ಸಾಮಾಜಿಕ ದೃಷ್ಟಿಕೋನದಿಂದ ಮಾತ್ರನೇ ಅದನ್ನ ಎದುರಿಸಬೇಕಾಗತ್ತೆ. ಆದ್ರೆ Congress ಸರ್ಕಾರ ಅಂತ ಯಾವುದೇ ನಿರಂತರ ಸೈದ್ಧಾಂತಿಕ ಕೆಲಸದ ಬಗ್ಗೆ ಶ್ರದ್ಧೆಯನ್ನ ತೋರಿಸಿಲ್ಲ. ನಿಜವಾದ ಜಾತ್ಯತೀತ ಪ್ರಜ್ಞೆಯನ್ನ ನಿರ್ಮಿಸುವ ನಿಟ್ಟಿನಲ್ಲಿ ಈ ಸರ್ಕಾರ ಶ್ರಮಿಸಿಲ್ಲ. ಹಾಗಿರುವಾಗ ನಿಷೇಧದ ಪ್ರಸ್ತಾಪ ಹೆಡ್ಲೈನ್ ಆಗುವ ಮಟ್ಟದ ಒಂದು ತಂತ್ರಕ್ಕೆ ಮಾತ್ರನೇ ಸೀಮಿತ ಆದ ಹಾಗೆ ಕಾಣುತ್ತೆ. ಸ್ಥಾಪಿತ ಶಕ್ತಿಗಳೊಂದಿಗೆ ಯಾವುದೇ ನಿಜವಾದ ಮುಖಾಮುಖಿಯನ್ನ ತಪ್ಪಿಸುವಂಥ ಈ ನಡೆ ಜನರಿಗೆ ಅರ್ಥವಾಗದೇ ಇರುವಂಥದ್ದು ಏನಲ್ಲ ಇದು. ನಿಜವಾದ ದಮನಕ್ಕೆ ದೊಡ್ಡ ರಾಜಕೀಯ ಇಚ್ಛಾಶಕ್ತಿ ಬೇಕಿರುವಾಗ ಅಗತ್ಯ ಕ್ರಮಕ್ಕೆ ಸೂಚನೆ ಅನ್ನೋದು ಬರೀ ಒಂದು ನಾಟಕ ಆಗತ್ತೆ. ಕೋಮು ವಿರೋಧಿ ಇಮೇಜ್ ಅನ್ನ ಪ್ರದರ್ಶಿಸುವಂತ ಈ ಆಟ ಹೆಚ್ಚಿನದೇನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಮಾತ್ರ ಅಲ್ಲದೆ ಅದು ಅಪಾಯಕಾರಿ ಕೂಡ ಆಗಿದೆ. RSS ತನ್ನ ಶತಮಾನೋತ್ಸವ ಮೆರವಣಿಗೆಗಳನ್ನ ನಡೆಸೋದಕ್ಕೆ ಸರ್ಕಾರನೇ ಅವಕಾಶ ನೀಡಿರುವಾಗ ಸರ್ಕಾರ ತನ್ನ ಅಸಲಿ ಬಣ್ಣವನ್ನ ತಾನೇ ಈಗ ಬಯಲು ಮಾಡ್ಕೊಂಡಿದೆ. ಅಲ್ಲೊಬ್ರು BK Hariprasad, ಇಲ್ಲೊಬ್ರು ಪ್ರಿಯಾಂಕ್ ಖರ್ಗೆ, ಮತ್ತೊಬ್ರು ಸಂತೋಷ್ ಲಾಡ್. ಅಲ್ಲಲ್ಲಿ ಸಂದರ್ಭಾನುಸಾರ RSS ಅನ್ನ ವಿರೋಧಿಸಿ ಬೈಟ್ ಕೊಡೋದು ನಿಜವಾದ ಸೈದ್ಧಾಂತಿಕ ಹೋರಾಟ ಅಲ್ಲ ಅದು. ಅಂಥ ಬೈಟ್ಗಳಿಂದ ನಮ್ಮ ಸಂವಿಧಾನವನ್ನ ಉಳಿಸ್ಕೊಳ್ಳೋದಿಕ್ಕೆ ಅಥವಾ ಸಂವಿಧಾನ ವಿರೋಧಿ ಶಕ್ತಿಗಳನ್ನ ಸೋಲಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಅವುಗಳಿಂದ ತಮ್ಮ ಬೆಂಬಲಿಗ ವರ್ಗವನ್ನ ಕೆಲ ಸಮಯ ಮೂರ್ಖರನ್ನಾಗಿ ಮಾಡಬಹುದಷ್ಟೇ. ಹರಿಪ್ರಸಾದ್ ಆಗಿರ್ಲಿ ಅಥವಾ ಪ್ರಿಯಾಂಕ್ ಖರ್ಗೆ ಆಗಿರ್ಲಿ, ಲಾಡ್ ಅವರಾಗಿರ್ಲಿ, ಹೇಳಿಕೆ ಕೊಡೋದು ಇಲ್ಲಿ ಮುಖ್ಯನೇ ಆಗುತ್ತೆ. ಆದ್ರೆ ಅವು ಬರೀ ಹೇಳಿಕೆಗಳಿಗೆ ಮಾತ್ರನೇ ಸೀಮಿತ ಆದ್ರೆ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಸರ್ಕಾರದ ಸಚಿವರೇ ಹೇಳ್ತಿದ್ದಾರೆ ಅಂತಂದ್ರೆ ಅದು ಸರ್ಕಾರದ ಕಾರ್ಯವೈಖರಿಯಲ್ಲೂ ಕೂಡ ಪ್ರತಿಫಲನ ಆಗ್ಬೇಕು. ಇಲ್ಲಿ ದ್ವೇಷ ಹರಡುವವರನ್ನ ಪ್ರಶ್ನಿಸಲಾಗದಂತಹ ಸರ್ಕಾರ ಸಕಾರಾತ್ಮಕ ಜಾತ್ಯತೀತ ನಿರೂಪಣೆಯನ್ನ ರೂಪಿಸುವಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಈ ಮೂಲಕ ಅದು ವಿಭಜಕ ಸಿದ್ಧಾಂತಗಳು ಬೆಳೆಯೋದಕ್ಕೆ ಧಾರಾಳವಾಗಿ ಅವಕಾಶ ಮಾಡಿಕೊಟ್ಟಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.